ನಮಸ್ಕಾರ ಸ್ನೇಹಿತರೆ ಸಾಕ್ಷಾತ್ ಮಹಾವಿಷ್ಣು ನೆಲೆಸಿರುವ ಭೂವೈಕುಂಠ ಭಾರತದ ಅತಿ ಶ್ರೀಮಂತ ದೇವಾಲಯ ತಿರುಪತಿಯ ತಿರುಮಲ ದೇವಾಲಯ ಐದು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವಂತಹ ದೇವಾಲಯ ವಿಶ್ವದ ಶ್ರೀಮಂತ ಯಾತ್ರಾ ಕೇಂದ್ರ ಹಲವು ಕುತೂಹಲಕಾರಿ ಅಂಶಗಳನ್ನು ಒಳಗೊಂಡಿರುವಂತಹ ತಿಮ್ಮಪ್ಪನ ಪವಿತ್ರ ಕ್ಷೇತ್ರಕ್ಕೆ ನಾನು ಇವತ್ತಿನಾಯಣ ாராயண ಇತಿಹಾಸ ಏನು ಇಲ್ಲಿನ ಮಹತ್ವ ಏನು ಬನ್ನಿ ಸ್ನೇಹಿತರೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಸಾಕ್ಷಾತ್ ಮಹಾವಿಷ್ಣು ನೆಲೆಸಿರುವಂತಹ ಭೂ ವೈಕುಂಠ ಭಾರತದ ಅತಿ ಶ್ರೀಮಂತ ದೇವಾಲಯ ತಿರುಪತಿ ತಿರುಮಲಾ ದೇವಾಲಯ ಸುಮಾರು ಐದು ಸಾವಿರ ವರ್ಷಗಳ ಕಾಲ ಇತಿಹಾಸವನ್ನ ಒಳಗೊಂಡಿರುವಂತಹ ಈ ದೇವಾಲಯದ ಇತಿಹಾಸದ ಜೊತೆಗೆ ಇವತ್ತಿನ ಪಾಪನಾಶನ ಬಗ್ಗೆ ತಿಳ್ಕೊಳ್ಳೋಣ ನಾವಿಲ್ಲಿ ದಾರಿ ಮಧ್ಯೆ ಹೋಗ್ತಾ ಹೋಗ್ತಾ ನಾನು ಏನೇನೆಲ್ಲ ನೋಡಿದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ರುದ್ರಾಕ್ಷಿಯ ಮೇಲೆ ಏಳು ಎಡೆಗಳ ನಾಗನಿರ್ತಕ್ಕಂತಹ ಒಂದು ದೃಶ್ಯವನ್ನ ನಾನು ನೋಡಿದೆ ಆ ಬರುವಂತಹ ಭಕ್ತಾದಿಗಳು ಇವುಗಳನ್ನು ತಗೊಳ್ತಾರೆ ಅನ್ನೋ ಒಂದು ವಿಷಯವನ್ನು ಕೂಡ ಕೇಳ್ಪಟ್ಟೆ ಇನ್ನು ದಾರಿ ಮಧ್ಯೆ ನಾವು ಏನೇನೆಲ್ಲ ನೋಡಬಹುದು ಆ ಯಾವ ರೀತಿಯಾಗಿ ಒಂದು ಪ್ರವಾಸಿ ಕೇಂದ್ರ ಇದೆ ಇಲ್ಲಿ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಇದ್ವಿ ಸ್ನೇಹಿತರೆ ವಿಶ್ವದ ಶ್ರೀಮಂತ ಯಾತ್ರಾ ಕೇಂದ್ರ ಅಂದ್ರೆ ಅದು ತಿರುಪತಿ ತಿರುಮಲ ಅಷ್ಟೇ ಅಲ್ಲ ಹಲವು ಕುತೂಹಲಕಾರಿ ಅಂಶಗಳನ್ನು ಒಳಗೊಂಡಿರುವಂತಹ ತಿಮ್ಮಪ್ಪನ ಪವಿತ್ರ ಕ್ಷೇತ್ರ ಈ ಒಂದು ತಿರುಪತಿ ತಿರುಮಲಾ ಕ್ಷೇತ್ರ ಮನುಷ್ಯನ ಬುದ್ಧಿಗೂ ನಿಲುಕದ ಹಲವು ರಹಸ್ಯಗಳನ್ನ ತನ್ನ ಒಡಲಲ್ಲಿ ಅಡಗಿಸಿಟ್ಟುಕೊಂಡಿದೆ ಈ ತಿರುಪತಿ ತಿರುಮಲ ಕ್ಷೇತ್ರದ ಬೆಟ್ಟ ಉದ್ಭವ ಮೂರ್ತಿಯಾದ ಶ್ರೀ ವೆಂಕಟೇಶ್ವರನ ಎದೆಯ ಭಾಗದಲ್ಲಿ ಲಕ್ಷ್ಮಿ ನೆಲೆಸಿದ್ದಾಳೆ ಕಷ್ಟಗಳಿಂದ ಪಾರು ಮಾಡುವುದರಿಂದ ವೆಂಕಟೇಶ್ವರನಿಗೆ ಆಪದ್ ಬಾಂಧವ ಅಂತಕ್ಕಂತಹ ಆಪದ ಮಕ್ಕುಳವಾಡ ಅಂತ ಕೂಡ ಕರೀತಾರೆ ಪುರಾಣಗಳ ಪ್ರಕಾರ ಭೇಟಿ ಕೊಟ್ಟೇಶ್ವರ ಪಾಪ ಶಿಲಾರೂಪವಾಗಿ ಸಾರ್ಪಟ್ಟಿದ್ದಾನೆ ಎಂಬಕ್ಕೆ ಹೊರಟ ಇತಿಹಾಸ ವಿಚಾರಗಳು ಕಾಣಬಹುದು ಕುತೂಹಲ ಅಂಶ ಪುರಾಣಗಳು ಕೂಡ ಸಾಬೀತುಪಡಿಸಿ ಪಾಪ ನಾಶನ ಇರತಕ್ಕಂತಹ ಜಾಗದಲ್ಲಿ ಪರಿಸರ ಕೂಡನು ಅಷ್ಟೇ ಅದ್ಭುತವಾಗಿ ಇದೆ ಧಾರ್ಮಿಕ ಮಹತ್ವ ಪರಿಸರ ಕಾಳಜಿ ಎಲ್ಲವೂ ಕೂಡ ಒಟ್ಟೊಟ್ಟಿಗೆ ನನಗೆ ಇಲ್ಲಿ ಕಾಣಿಸಿದ್ದು ಖುಷಿಯನ್ನು ಕೂಡ ತಂದುಕೊಟ್ಟಿತು ಬನ್ನಿ ಸ್ನೇಹಿತರೆ ಇವತ್ತು ಪಾಪನಾಶ ಬಗ್ಗೆ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ ಮನೋಹರ ರೂಪ ಧರುಡ ಶ್ರೀನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ ಓ ಅಲ್ಲದಿ ಓ ಶ್ರೀ ಹರಿವ ೇಶಗಿರಿ ಬೆಟ್ಟದಲ್ಲಿರುವಂತಹ ಏಳು ಪವಿತ್ರ ತೀರ್ಥಗಳಲ್ಲಿ ಒಂದು ಇಲ್ಲಿನ ಪವಿತ್ರ ನೀರು ಪಾಪನಾಶಿನಿ ಎಂತಕ್ಕಂತಹ ಪವಿತ್ರ ನೀರು ಏಳು ಪವಿತ್ರ ತೀರ್ಥಗಳಲ್ಲಿ ಒಂದು ಎಲ್ಲ ಪಾಪಗಳಿಂದ ಮುಕ್ತಿ ನೀಡುತ್ತದೆ ಎಂದು ನಂಬಲಾಗುವಂತಹ ತೀರ್ಥಸ್ಥಾನ ಇಲ್ಲಿ ಇದೆ ಪಾಪ ವಿನಾಶಂ ಅಂದ್ರೆ ಪಾಪಗಳ ನಾಶ ಅಂತ ಅರ್ಥ ಮನುಷ್ಯನ ಎಲ್ಲ ಪಾಪಗಳನ್ನು ತೊಳೆದು ಹಾಕುತ್ತೆ ಒಂದು ನಂಬಿಕೆ ಈ ನಂಬಿಕೆ ನಾವು ಸ್ಕಂದ ಪುರಾಣದಲ್ಲಿ ಕಾಣ್ತೀವಿ ಭಾರತ ರಾಜ್ಯದ ಆಂಧ್ರದಲ್ಲಿರ್ತಕ್ಕಂತಹ ತಿರುಪತಿ ತಿರುಮಲ ಬೆಟ್ಟದಲ್ಲಿ ಇರ್ತಕ್ಕಂತಹ ತಿರುಪತಿ ತಿರುಮಲ ಬೆಟ್ಟದ ಪ್ರಶಾಂತವಾದ ವಾತಾವರಣದಲ್ಲಿ ಈ ಪವಿತ್ರ ಜಲಪಾತ ಶತಮಾನಗಳಿಂದ ಇದೆ ಇಲ್ಲಿಗೆ ಬರುವ ಭಕ್ತರು ಇಲ್ಲಿಗೆ ಭೇಟಿ ನೀಡಿ ತೀರ್ಥಸ್ಥಾನವನ್ನು ಮಾಡ್ತಾರೆ ಇಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳಿಂದ ವಿಮೋಚನೆ ಹೊಂದುತ್ತಾರೆ ಎಂದು ಇಂದು ಗ್ರಂಥವಾದ ಸ್ಕಂದ ಪುರಾಣದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ ವೆಂಕಟೇಶ್ವರನ ದರ್ಶನ ಮಾಡಿಕೊಳ್ಳಲು ಬರುವಂತಹ ಭಕ್ತರು ಇಲ್ಲಿಗೂ ಕೂಡ ಭೇಟಿಯನ್ನು ನೀಡುತ್ತಾರೆ ಈ ಒಂದು ಪಾಪನಾಶನ ಎಂತಕ್ಕಂತಹ ತೀರ್ಥ ಸ್ಥಾನ ಮಾಡುವುದರಿಂದ ಮನುಷ್ಯ ತಾನು ಮಾಡಿದಂತಹ ಎಲ್ಲ ಪಾಪಗಳಿಂದ ಮುಕ್ತಿ ಹೊಂದುತ್ತಾನೆ ಎನ್ನುವಂತಹ ಉಲ್ಲೇಖಗಳು ಸ್ಕಂದ ಪುರಾಣಗಳಲ್ಲಿ ಸಿಗುತ್ತವೆ ಆ ಕಾರಣಕ್ಕಾಗಿಯೇ ಇಲ್ಲಿ ಬರುವಂತಹ ಭಕ್ತಾದಿಗಳು ಅಂದರೆ ತಿರುಪತಿ ತಿರುಮಲಕ್ಕೆ ಬರುವಂತಹ ಭಕ್ತಾದಿಗಳು ಪಾಪನಾಶನಮಗೂ ಕೂಡ ಭೇಟಿಯನ್ನು ಕೊಟ್ಟು ತೀರ್ಥಸ್ಥಾನವನ್ನು ಕೂಡ ಮಾಡುತ್ತಾರೆ ಇನ್ನು ವಿಶೇಷ ಸಂದರ್ಭಗಳಲ್ಲಿ ಭಕ್ತರು ಇಲ್ಲಿಗೆ ಬಂದು ಧಾರ್ಮಿಕ ವಿಧಿಗಳನ್ನು ಕೂಡ ನೆರವೇರಿಸ್ಕೊಳ್ತಾರೆ ಈ ಪವಿತ್ರ ಸ್ನಾನ ಮಾಡುವುದರಿಂದ ಪಾಪಗಳಿಂದ ಮುಕ್ತಿ ಹೊಂದುತ್ತಾರೆ ಹಾಗೆ ತಮ್ಮ ಪೂರ್ವಿಕರಿಗೆ ಮೋಕ್ಷ ಸಿಗುತ್ತೆ ಎನ್ನುವಂತಹ ನಂಬಿಕೆಯಿಂದ ಇಲ್ಲಿಗೆ ಬಂದು ವಿಧಿವಿಧಾನಗಳನ್ನ ಕೂಡ ಧಾರ್ಮಿಕ ವಿಧಿವಿಧಾನಗಳನ್ನ ಕೂಡ ನೆರವೇರಿಸುತ್ತಾರೆ ಹಾಗೇನೆ ಪವಿತ್ರ ಸ್ಥಾನ ಮಾಡುವುದರಿಂದ ತಮ್ಮ ಪಾಪಗಳೆಲ್ಲವೂ ಕೂಡ ಕಳೆದು ಹೋಗುತ್ತವೆ ಎನ್ನುವಂತಹ ನಂಬಿಕೆ ಕೂಡ ಇದೆ ಅದು ಇವತ್ತಿನದಲ್ಲ ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸವನ್ನ ಒಳಗೊಂಡಿರ್ತಕ್ಕಂತಹ ಈ ಕ್ಷೇತ್ರ ಅಂದಿನಿಂದ ಇಂದಿನವರೆಗೂ ಕೂಡ ಮಹತ್ವವನ್ನ ಪಡ್ಕೊಂಡಿದೆ ಹಾಗೆ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಇಲ್ಲಿ ತೀರ್ಥಸ್ಥಾನವನ್ನ ಮಾಡಿ ತಮ್ಮ ಪಾಪಗಳನ್ನು ಕಳೆದುಕೊಳ್ಳುತ್ತಾರೆ ಎನ್ನುವಂತಹ ವಿಚಾರಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು ಕೊಂಡಲನು ಸಾಕ್ಷಾತ್ ಮಹಾವಿಷ್ಣು ನೆಲೆಸಿರುವಂತಹ ಭೂ ವೈಕುಂಠ ತಿರುಪತಿ ತಿರುಮಲ ಕ್ಷೇತ್ರ ಭಾರತದ ಅತಿ ಶ್ರೀಮಂತ ದೇವಾಲಯ ತಿರುಪತಿಯ ತಿರುಮಲ ದೇವಾಲಯ ಐದು ಸಾವಿರ ವರ್ಷಗಳ ಕಾಲ ಇತಿಹಾಸವನ್ನ ಕೂಡ ಒಳಗೊಂಡಿದೆ ವಿಶ್ವದ ಶ್ರೀಮಂತ ಯಾತ್ರಾ ಕೇಂದ್ರ ಕೂಡ ಹೌದು ಹಲವು ಕುತೂಹಲಕಾರಿ ಅಂಶಗಳನ್ನು ಒಳಗೊಂಡಿರುವಂತಹ ತಿಮ್ಮಪ್ಪನ ಈ ಪವಿತ್ರ ಕ್ಷೇತ್ರ ಮನುಷ್ಯನ ಬುದ್ಧಿಗೂ ನಿಲುಕದ ಹಲವು ರಹಸ್ಯಗಳನ್ನು ತನ್ನ ಒಡಲಲ್ಲಿ ಬಚ್ಚಿಟ್ಟಿದೆ ನೋಡಿದ್ರಲ್ಲ ಸ್ನೇಹಿತರೆ ಧಾರ್ಮಿಕ ವಿಧಿಗಳನ್ನು ನಿರ್ವಹಿಸುತ್ತಾರೆ ಪವಿತ್ರ ಸ್ನಾನ ಮಾಡುತ್ತಾರೆ ಅದಷ್ಟೆಲ್ಲ ಪ್ರಾಕೃತಿಕ ಸೌಂದರ್ಯವನ್ನು ಅನುಭವಿಸುತ್ತಾರೆ ಚಾರಣ ಪ್ರಿಯರನ್ನು ಆಕರ್ಷಿಸಲಾಗುವ ಈ ಕ್ಷೇತ್ರ ತಿರುಮಲದಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿ ಇದೆ ಹೀಗೆ ಪರಿಸರ ಪ್ರಾಮುಖ್ಯತೆ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಒಳಗೊಂಡಿರುವಂತಹ ಈ ಕ್ಷೇತ್ರ ತಿರುಪತಿಯ ಪರಂಪರೆಯ ಕಿರೀಟದಲ್ಲಿ ಒಂದು ಆಭರಣದಂತೆ ಉಳಿದಿದೆ ಮೋಕ್ಷ ಮತ್ತು ಪ್ರಕೃತಿಯ ನಡುವೆ ದೈವಿಕ ಸಂಪರ್ಕ ಕಲ್ಪಿಸಿರುವ ಈ ಅಮೋಘ ಕ್ಷೇತ್ರದ ಮಹತ್ವವನ್ನು ತಿಳಿದುಕೊಂಡಿದ್ದೇವೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ ಧನ್ಯವಾದಗಳು ಮನೋಹರ ರೂಪ ನಗರಾಜ ಧರುಡ ಶ್ರೀನಾರಾಯಣ ನಾರಾಯಣ ಶ್ರೀಮಲ್ಲಾರಾಯಣ ಅದಿವೋ ಮಲ್ಲದಿಮೋ ಶ್ರೀ ോ നില കൊന്ന കോരായടുവാടും കൊണ്ട